ದೇಶದ ತೆರಿಗೆದಾರರ ಹಣ ಏನಿದೆ, ಈ ಹಣದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಉಚಿತ ಗ್ಯಾರಂಟಿಯನ್ನು ಯೋಜನೆಯನ್ನು ಮಾಡಿದ್ದಾರೆ. ಇಲ್ಲಿ ತನ್ನ ಪಕ್ಷದಿಂದ ಕೊಡಬೇಕಾದ ಏನು ಗ್ಯಾರಂಟಿ ಘೋಷಣೆ ಮಾಡ್ತಾರೆ, ಸರ್ಕಾರದಿಂದ ಕೊಡಂಗಿಲ್ಲ. karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ರಿಜಿಸ್ಟ್ರೇಷನ್ ಇಲ್ಲ, ಇದು AICC ಇರೋದು. ರಿಜಿಸ್ಟ್ರೇಷನ್ ಆಗಿಲ್ದಿರೋಂಥ ಒಂದು ಪಕ್ಷ ಅವರು ಉಚಿತ ಗ್ಯಾರಂಟಿ ಘೋಷಣೆ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ನಾವು ಮುಂದಿನ ದಿವಸಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಸಂಕಷ್ಟ ಬರುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ದೇಶದ ತೆರಿಗೆದಾರರ ಹಣ ಏನಿದೆ, ಈ ಹಣದಲ್ಲಿ ಕಾಂಗ್ರೆಸ್ ಪ್ರಣಾಳಿಕೆಯಲ್ಲಿ ಉಚಿತ ಗ್ಯಾರಂಟಿಯನ್ನು ಯೋಜನೆಯನ್ನು ಮಾಡಿದ್ದಾರೆ. ಅಲ್ಲಿ ಯಾವುದೇ ಒಂದು ಪಕ್ಷ ತನ್ನ ಗ್ಯಾರಂಟಿಯನ್ನು ಘೋಷಣೆ ಮಾಡ್ಬೇಕಾದ್ರೆ ತನ್ನ ಪಕ್ಷದಿಂದ ಕೊಡಬೇಕಾದ ಏನು ಗ್ಯಾರಂಟಿ ಘೋಷಣೆ ಮಾಡ್ತಾರೆ, ಸರ್ಕಾರದಿಂದ ಕೊಡೋಂಗಿಲ್ಲ. ಸರ್ಕಾರದ ಹಣ ಬಂದು ತೆರಿಗೆ ಹಣ ಆಗಿರ್ತಾರೆ, ಸಾರ್ವಜನಿಕ ಹಣ ಆಗಿರ್ತದೆ. ಅಲ್ಲಿ ಇದು ತಪ್ಪು ಅಂತಂತ ಹೇಳಿದ್ದು ನಾವಲ್ಲಿ. ಯಾವುದೇ ಉಚಿತ ಗ್ಯಾರಂಟಿಯನ್ನು ಘೋಷಣೆ ಮಾಡಿದರೆ ಅವ್ರ ಪಕ್ಷ ಕೊಡಲಿ, ಅದನ್ನು ಸರ್ಕಾರದ ದುಡ್ಡಲ್ಲಿ ಕೊಡೋಂಗಿಲ್ಲ. ಸೊ ಹಾಗಾಗಿ ಇದನ್ನು ಮೇಜರ್ ಗ್ರೌಂಡ್ ತೊಗೊಂಡು ನಾವಲ್ಲಿ ಫೈಲ್ ಮಾಡಿದ್ದು. ಹಿಂದೆ ಕನ್ನಿಮೋಲಿ ಕೇಸ್ ಆಗಿರ್ಬೋದು, ತಮಿಳುನಾಡು ಪ್ರಕರಣ ಆಗಿರ್ಬೋದು ಅಲ್ಲಿ, ಆಮೇಲೆ ಅಶ್ವಿನಿ ಕುಮಾರ್ ವರ್ಸಸ್ ಉಪಾಧ್ಯಾಯನ ಕೇಸು ಈಗಾಗಲೇ ಸುಪ್ರೀಂ ಕೋರ್ಟಲ್ಲಿ ಫುಲ್ ಬೆಂಚಲ್ಲಿ ನಡೀತಾ ಇದೆ. ಅದು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಉಲ್ಲೇಖ ಮಾಡಿ ನಾವು ಅದನ್ನು ಕೊಟ್ಟಿದ್ದು. ಸೊ ಅದು ಭಾಳ ಗಂಭೀರವಾಗಿದ್ದ ವಿಚಾರ ಅಂತ ತೊಗೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಸಂಕಷ್ಟ ಬರುವಂಥದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಈಗ ನೀವು
ಅವರು ವೋಟರ್ಸ್ ನಾನು ಕೇಸ್ ಅಡ್ವೊಕೇಟ್ ಇಲ್ಲಿ ಹೈಕೋರ್ಟಲ್ಲಿ ನಾನು ವಕೀಲರಾಗಿದ್ದೀನಿ.
ಈಗ ನೀವೇನು ಯಾವ ಹಾಂ
ಆ ಕೇಸಲ್ಲಿ ಶಂಕರ್ ಅಂತಂದೇಳಿ, ನಮ್ಮ ಶಂಕರ್ ಅಂತಂದೇಳಿ ಮತದಾರರು, ವೋಟರ್ಸ್.
ಹಾಂ ಕೇಸ್ ಹಾಕಿರೋರು ಯಾರು? ಅವರೇನು
ಈಗ ಇಂಟ್ರೀಮ್ ಅಪೀಲ್
ಫೈಲ್ ಮಾಡಿಲ್ಲ ಒಂದು 4 ತಿಂಗಳಾಯಿತು. ಇವತ್ತು ಕೋರ್ಟ್ ಮುಂದೆ ಬಂದಿದೆ. ಅದು ಕೋರ್ಟ್ ಮುಂದೆ ಬಂದು ವಿಚಾರಣೆ ನಡೆದು ಇವತ್ತು ಅವ್ರಿಗೆ ನೋಟಿಸ್ ಜಾರಿಯಾಗಿದೆ.
ಈಗ
ನೋಟಿಸು ಸಮನ್ಸ್ ಅಲ್ಲ.
ಸಮನ್ಸ್ ಕಮ್ ನೋಟಿಸ್, ಎಲೆಕ್ಷನ್ ಪಿಟಿಷನಲ್ಲಿ ಸಮನ್ಸ್ ನೋಟಿಸ್ ಎರಡು ಈಕ್ವಲ್ಲು. ಸಿವಿಲಲ್ಲಿ ಮಾತ್ರ ನೋಟಿಸ್ ಬರ್ತದೆ. ಇದು ಕ್ರಿಮಿನಲ್ ಪಿಟಿಷನ್ ಆಗಿರೋದ್ರಿಂದ election petition equal to criminal petition ಥರ ಇದು. ಸೊ ಹಾಗೆ ಸಮನ್ಸ್ ಕಮ್ ನೋಟಿಸ್ ಇದು ಇದ್ದಾರೆ. ಅವ್ರನ್ನೇ ಡಿಸ್ಕ್ವಾಲಿಫೈ ಮಾಡಬೇಕು ಪಕ್ಷದವ್ರು ಮಾತ್ರ.
ಕಾಂಗ್ರೆಸ್ ಪಕ್ಷದವ್ರು ಮಾತ್ರ.
ಆಮೇಲೆ ಯಾರು ಪ್ರಣಾಳಿಕೆ ಘೋಷಣೆ ಮಾಡಿ ಚುನಾವಣೆಗೆ ಪ್ರತಿನಿಧಿಸಿದ್ರು ಅವರನ್ನು 6 ವರ್ಷಗಳ ಕಾಲ ಅಮಾನತಲ್ಲಿ ಇಡಬೇಕು ಅಂತ ಕೇಳಿದ್ದು ನಾವು.
ಹ್ಞೂ ಹ್ಞೂ
ಸೊ ಅಂದರೆ ಉಚಿತ ಗ್ಯಾರಂಟಿಗಳನ್ನು ಘೋಷಣೆ ಮಾಡೋದಕ್ಕೆ ಅವ್ರಿಗೆ ಅವಕಾಶ ಇಲ್ಲ. ಮತ್ತೊಂದು ಭಾಳ ಪ್ರಮುಖ ಅಂಶ ಅಂತಂದರೆ karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ರಿಜಿಸ್ಟ್ರೇಷನ್ನೇ ಇಲ್ಲ. ಇದು AICC ಇರೋದು, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿ ಇರೋದಲ್ಲಿ.
ಹ್ಞೂ ಹ್ಞೂ
karnataka ಪ್ರದೇಶ ಕಾಂಗ್ರೆಸ್ ಸಮಿತಿ ರಿಜಿಸ್ಟ್ರೇಷನ್ ಆಗಿಲ್ಲ. ಅದು ರಿಜಿಸ್ಟ್ರೇಷನ್ ಆಗಿಲ್ದಿರೋಂಥ ಒಂದು ಪಕ್ಷ ಅವರು ಉಚಿತ ಗ್ಯಾರಂಟಿ ಘೋಷಣೆ ಮಾಡೋಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ.
ಹ್ಞೂ
ನಾವು ಹಲವಾರು ಅಂಶಗಳನ್ನ ನಾವು ಉಲ್ಲೇಖ ಮಾಡಿದ್ವಿ.
ನೀವು ಒಂದ್ಸಲ ಹೇಳ್ತೀರಿ.
ನಾವಲ್ಲಿ ಸರ್ಕಾರದ ಹಣವನ್ನು ಕೊಡೋದಕ್ಕೆ ಯಾವುದೇ ಪಕ್ಷಗಳಿಗೆ ಅವಕಾಶ ಇಲ್ಲ ಕಾನೂನಲ್ಲಿ. ಇವರು ಕೊಡ್ತಾರಂಥ ಹಣ ಸಾರ್ವಜನಿಕ ತೆರಿಗೆಯ ದುಡ್ಡಿದು. ತೆರಿಗೆ ದುಡ್ಡಾಗಿರೋದ್ರಿಂದ ಪಕ್ಷದ ಯಾರೇ ಘೋಷಣೆಯನ್ನು ಮಾಡೋಂಗಿಲ್ಲ ಅಂತ ನಮ್ಮದು ಪ್ರಮುಖ ಅಂಶ ಅಲ್ಲಿ. ಎರಡನೇದಾಗಿ ಇವರು ರಿಜಿಸ್ಟ್ರೇಷನ್ನೇ ಇಲ್ಲ ಇವ್ರದ್ದು. KPCC Karnataka Pradesh Congress ಸಮಿತಿ ಅಂತ ಏನಿದೆ ಅದು ನೋಂದಣಿನೇ ಇಲ್ಲ ಅದು. ಸೊ ಹಾಗಾಗಿ ಅವರು DK Shivakumar ಮತ್ತು siddaramaiah ಏನು ಪ್ರಣಾಳಿಕೆ ಬಿಡುಗಡೆ ಮಾಡಿದರು, ಅದು ಮಾನ್ಯತೆ ಇಲ್ಲ ಅಂತಲೇ ಅದನ್ನು ನಾವು ನಮ್ಮ ಪಿಟಿಷನಲ್ಲಿ ಪ್ರೇಯರಲ್ಲಿ ಕೇಳಿದ್ವಿ ನಾವು.
ರಚನೆ ಆದ ಮೇಲೆ ನೀವು ಏನು ಬೇಕಾದ್ರೆ ಘೋಷಣೆ ಮಾಡಿ.
ಜೀನಿ ಸ್ಲಿಮ್ ರೆಫರ್ ಮಾಡ್ಬೇಕಾದ್ರೆ ಕಾರಣ ಏನಂದ್ರೆ, ವೇಟ್ ಲಾಸ್ ಸಲುವಾಗಿ ನನ್ ಬಾಳ ಜನ ಕೇಳಿದ್ರು. ಫಸ್ಟ್ ನಾನ್ ತಗೊಂಡು ನನಗೆ ರಿಸಲ್ಟ್ ಬಂದ್ಮೇಲೆ ಆಮೇಲೆ ನಾನು ಜೀನಿ ಸ್ಲಿಮ್ ಇನ್ನೊಬ್ಬರಿಗೆ ಪ್ರಿಪೇರ್ ಮಾಡಿದ್. ಸುಸ್ತಾಗೋದು ಕಡಿಮೆ ಆಯ್ತು, ವೀಕ್ನೆಸ್ ಅದು ಏನೂ ಇಲ್ಲ, ಪೂರಾ ಹೆಲ್ದಿ ಅದೇನಿ. ವೇಟ್ ಜಾಸ್ತಿ ಇರೋರಲ್ಲಿ ಏನೇ ಡೌಟ್ ಇಲ್ಲದೆ 100% ಬಳಸಬಹುದು.
ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.